ಸೊ ಎಲ್ಲ ಆತ್ಮೀಯ ಮಾಧ್ಯಮ ಸ್ನೇಹಿತರುಗಳಿಗೆ ಈ ಸುದ್ದಿಗೋಷ್ಠಿಗೆ ನಿಮಗೆಲ್ಲ ಕೂಡ ಆದರದ ಸ್ವಾಗತವನ್ನ ಬಯಸ್ತೇನೆ. ಬಂದಿರೋದಕ್ಕೆ ನಿಮಗೆಲ್ಲ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಸಂಕ್ರಾಂತಿಯ ಮಾಘ ಮಾಸದ ಹುಣ್ಣಿಮೆ, ಫೆಬ್ರವರಿ 1ನೇ ತಾರೀಕು. ಈ ಪವಿತ್ರವಾದಂಥ ದಿವಸ, ಹುಣ್ಣಿಮೆ ದಿವಸ, ಎಲ್ಲಿ ಶಿವನ ಪುರಾತನ ದೇವಸ್ಥಾನ ಇರುತ್ತೆ, ಆ ಗಿರಿಯ ಸುತ್ತಲೂ ಕೂಡ ಇವತ್ತು ಪ್ರದಕ್ಷಿಣೆಯನ್ನು ಹಾಕಿದ್ರೆ ಬಹಳಷ್ಟು ಪುಣ್ಯ ಸಿಗ್ತದೆ ಅಂತೇಳಿ ಸನಾತನ ಧರ್ಮದಲ್ಲಿ ಇವತ್ತು ಒಂದು ಪ್ರತೀತಿ ಇದೆ. ಹಾಗಾಗಿ ಈ ಬಾರಿ ನಮ್ಮ ದಕ್ಷಿಣ ಕಾಶಿ ಅಂತಾನೆ ಖ್ಯಾತಿಯನ್ನ ಗಳಿಸಿರ್ತಕ್ಕಂಥ ನಂದಿ ಭೋಗನಂದೀಶ್ವರ ದೇವಸ್ಥಾನ, ನಂದಿಗಿರಿ, ನಂದಿ ಬೆಟ್ಟ ಏನು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥದ್ದು ಪ್ರವಾಸೋದ್ಯಮ ದೃಷ್ಟಿಯಿಂದನೂ ಹೌದು, ಅದೇ ರೀತಿ ಆಧ್ಯಾತ್ಮಿಕ ಕ್ಷೇತ್ರದ ಆ ಒಂದು ದೃಷ್ಟಿಯಿಂದನೂ ಹೌದು, ಮತ್ತು ದೈಹಿಕವಾಗಿ ಕೂಡ ಇವತ್ತು ನಮ್ಮನ್ನು ನಾವು ಒಳ್ಳೆ ರೀತಿಯಲ್ಲಿ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಕೂಡ ಇಂತಹ ಪಥಸಂಚಲನ ಅಥವಾ ನಡಿಗೆ ಇವೆಲ್ಲ ಕೂಡ ಬಹಳಷ್ಟು ಒಳ್ಳೆಯದು. ಒಂದು ಆಧ್ಯಾತ್ಮಿಕ ಪ್ರಗತಿ, ಮನಃಶಾಂತಿ, ಆರೋಗ್ಯ ಸಿದ್ಧಿ ಮತ್ತು ಪ್ರವಾಸೋದ್ಯಮಕ್ಕೆ ವಿಶೇಷ ಒತ್ತು, ಇಷ್ಟು ಕೂಡ ಆಗೋದ್ರಿಂದ. ಮತ್ತು ಹುಣ್ಣಿಮೆ ನಿಮಗೆಲ್ಲ ಗೊತ್ತಿದೆ, ಸೂರ್ಯ ಚಂದ್ರರು ಇವರಿಲ್ಲ ಅಂದ್ರೆ ಜಗತ್ತೇ ಇಲ್ಲ, ಬದುಕೇ ಇಲ್ಲ, ಜೀವ ಇಲ್ಲ. 74 ಕೋಟಿ ಜೀವರಾಶಿಗಳು ಈ ಭೂಮಿ ಮೇಲಿದ್ರೆ ಅದಕ್ಕೆ ಕಾರಣ ಸೂರ್ಯ ಚಂದ್ರರು. ಇವರಿಬ್ಬರೂ ಕೂಡ, ಇವೆರಡರನ್ನು ಕೂಡ ನಾವು ಪ್ರಕೃತಿಯ ದೇವರುಗಳು ಅಂತ ನಾವು ನಂಬಿದ್ದೇವೆ. ಸನಾತನ ಆ ದಿನದಿಂದ, ಆ ಕಾಲದಿಂದಲೂ ಕೂಡ ನಾವೆಲ್ಲ ಕೂಡ ಪ್ರಕೃತಿ ದೇವರುಗಳನ್ನ ನಾವು ಪೂಜೆ ಮಾಡ್ತೇವೆ. ಮರಗಳಿಗೆ ಪೂಜೆ ಮಾಡ್ತೀವಿ, ಬೆಟ್ಟಗಳಿಗೆ ಪೂಜೆ ಮಾಡ್ತೀವಿ, ಸೂರ್ಯ ಚಂದ್ರರಿಗೆ ಪೂಜೆ ಮಾಡ್ತೀವಿ, ಅಗ್ನಿಗೆ ಪೂಜೆ ಮಾಡ್ತೇವೆ ಅಲ್ವಾ? ಹಾಗಾಗಿ ನೀರಿಗೆ ಪೂಜೆ ಮಾಡ್ತೀವಿ, ನದಿಗಳಿಗೆ. ಇದೆಲ್ಲ ಕೂಡ ನಮ್ಮ ಸನಾತನ ಧರ್ಮದಲ್ಲಿ ನಾವು ನಂಬಿರ್ತಕ್ಕಂಥ ತತ್ವ ಸಿದ್ಧಾಂತಗಳು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಂದಿ ಬೆಟ್ಟದ ಸುತ್ತಲೂ ಕೂಡ ಸುಮಾರು 14ರಿಂದ 16 ಕಿಲೋಮೀಟ್ರು ಅಂತೇಳಿ ಒಂದು ಅಂದಾಜನ್ನು ಮಾಡಿದ್ದಾರೆ. ಇನ್ಮೇಲೆ ಪ್ರತಿ ಹುಣ್ಣಿಮೆಗೆ ನಂದಿ ಗಿರಿಯ ಪ್ರದಕ್ಷಿಣೆಯನ್ನ ಹುಣ್ಣಿಮೆ ದಿವಸ ಪ್ರತಿ ಹುಣ್ಣಿಮೆಗೆ ನಾವು ಮಾಡಬೇಕು. ಇವತ್ತು ತಮಿಳುನಾಡಿನ ಅರುಣಾಚಲೇಶ್ವರ ಬಹಳ ಸುಪ್ರಸಿದ್ಧವಾಗಿರ್ತಕ್ಕಂಥ ಶಿವನ ಕ್ಷೇತ್ರ. ಎಲ್ಲ ಮುಕ್ಕೋಟಿ ದೇವರುಗಳು ಇದೆ ಅಂತೇಳಿ ನಮ್ಮ ಹಿಂದೂ ಧರ್ಮದಲ್ಲಿ. ಅದರಲ್ಲಿ ಕೂಡ ಶಿವನನ್ನು ಒಲಿಸ್ಕೊಳ್ಳೋದು ಬಹಳ ಸುಲಭ ಅನ್ನುವಂಥ ನಂಬಿಕೆ ಕೂಡ ಇದೆ ನಮ್ಮಲ್ಲಿ. ಅಂದರೆ ಶಿವನು ಬಹಳ ಕರುಣಾಮಯಿ ಅಂತ, ಅವರನ್ನು ಭಕ್ತಿಯಿಂದ ಬಹಳ ಬೇಗ ಸಿದ್ಧಿಯನ್ನು ಪಡಿಬೋದು, ಅವರ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಯಾರು ಏನಾದರೂ ತಿಳಿದೋ ತಿಳಿದಿರನೋ ಪಾಪಗಳು ಕೂಡ ವಿಮೋಚನೆ ಆಗ್ತದೆ ಅನ್ನೋ.